ಊರ್ ಜನ ಮಾಡ್ತಾ ಇರೋದು. ಅವ್ರ ಮನೆ ಹಳ್ ಬಿದ್ದು ಹೋಗ ಅವ್ರ ಮನೆ.
ಹಿಂಗಲ್ಲ ಮೇಡಮ್,
ಅಲ್ಲ, ರೈತರಿಗೆ ಸಹಾಯ ಮಾಡ್ತಾ ಇರೋದಲ್ಲ ನೀವು. ಗೌರ್ಮೆಂಟ್ ಈ ಕೆಲಸ ಯಾಕೆ ಮಾಡ್ತಾ ಇರೋದು ನೀವು? ಕಾನೂನು ಯಾಕೆ ಯಾರ್ ಹೊಲದ ಮೇಲೆ ಮಾಡಿ ಅಂತ ಹೇಳಲ್ಲ ಕಾನೂನು. ನಾವು
ಭೂಮಿ ಇರೋ ಪಂಚಾಯತಿಯವ್ರು ಹಾಕ್ತೀರ.
ಅಲ್ಲ, ಯಾರಾದ್ರೂ ಕೂಡ ಮಗ ಇವ್ ತೆಗಿತಾನ. ಹೊಲದೊಳಗೆ ನೀರ್ ಬಿಡ್ತಾನ. ಆ ಕಡೆಯಿಂದ ಮಣ್ಣು ಹಾಕ್ಬೇಕು, PDO sir ಅವರು ತಗೊಂಡ್ ಹೋಗ್ಬೇಕು. ಪಂಚಾಯತಿ ಅವರು ಏನ್ ಸತ್ತಾಗಲ್ಲ? ಪಂಚಾಯತಿ ಅವರು ಸತ್ತು ಹಾಕ್ಬಿಟ್ಟವ್ರ.
ಮಾಡ್ಕೊಡ್ತೀವಿ. ಸೊ ಬೇರೆ ದಾರಿ ಇಲ್ಲ, ಅನಿವಾರ್ಯ ನಿಮ್ಮ 26 ಸರ್ವೆ ನಂಬರ್ ಮುಖಾಂತರ ಹೋಗಬೇಕು ಅಂತ ನಾವು ಹೇಳಿದ್ದೀವಿ. ಯಾವುದೇ ಕಾರಣಕ್ಕೂ ಅವಕಾಶನೇ ಕೊಡೋದಿಲ್ಲ ಅಂತ ಅಂದಾಗ ನಾವು ಇದು ಮಾಡಿದ್ದೀವಿ. ಈಗ ಕೋರ್ಟಲ್ಲಿದೆ ವಿಷಯ. ಕೋರ್ಟ್ ಮುಖಾಂತರ ಅವರು ನಮಗೆ ಈ ರೀತಿ ಅನುಕೂಲ ಮಾಡಿಕೊಡಿ ಅಂತ ಅಂದು ಪಂಚಾಯತಿಯಿಂದ ಒಪ್ಕೊಂಡ್ರೆ ನಾಳೆನೇ ಕಾಂಪ್ರಮೈಸ್ ಪಿಟಿಷನ್ಸ್ ಫೈಲ್ ಮಾಡಿ, ಆ್ಯಸ್ ಪರ್ ಕೋರ್ಟ್ ಆದೇಶದಲ್ಲಿ ಕಾಂಪ್ರಮೈಸ್ ಪಿಟಿಷನಲ್ಲಿ ಏನು ಆದೇಶ ಬರುತ್ತೆ ಅದೇ ಪ್ರಕಾರ ನಾವು ಅವರಿಗೆ ಸಾಲ್ವ್ ಮಾಡ್ತೀವಿ.
ಕಟ್ಟಿದೆ ಇದು ಕಾಂಪೌಂಡ್.
ಕಾಂಪೌಂಡು ನಮ್ಮ ಸ್ವಂತ ಖರ್ಚಲ್ಲಿ ಮಾಡಿರುವಂಥದ್ದು, ಸ್ವಂತ ಖರ್ಚಲ್ಲಿ ಮಾಡಿರುವಂಥದ್ದು. ಅದನ್ನು ನಮಗೆ ಈಗ ಹಾನಿಗೊಳಿಸಿದ್ದಾರೆ ನಮ್ಮ ಕಟ್ಟಡವನ್ನು.
ಅದೇನು ಏನೋ ಪರಿಹಾರ ಕೊಡ್ತಾರೆ ಅದಕ್ಕೆ?
ಯಾವುದು ಅದು ಅಧಿಕಾರಿಗಳಿಗೆ ಕೇಳಬೇಕು.
ಪರಿಹಾರ ಏನು ಕೊಡ್ತಾರೆ?
ಯಾರ ಪರವಾಗಿ ಅಂತಲ್ಲ, ರಾಜಕೀಯ ಒತ್ತಡವಾಗಿ ತಂದ್ಬಿಟ್ಟು ನಮ್ಗೆ ಹೊಲಕ್ಕೆ ಬಿಟ್ಟಿರೋದು. ಇದು ದೊಡ್ಡ ಸಮಸ್ಯೆ ಏನಿರಲಿಲ್ಲ. ಅಲ್ಲಿ ಮಣ್ಣು ಹಾಕಿ ಒಂದು 4 ಕಡೆ ನಾವು ಮುಂಚೆನೆ ಅವ್ರಿಗೆ ನಾವು ನೋಟಿಸನ್ನು ನೀಡಿದ್ದೀವಿ. ನಮಗೆ ನಮ್ಮ ಜಮೀನಿಗೆ ನೀರು ಬರಬಾರ್ದು ಅಂತ ಒಂದು ನೋಟಿಸ್ ಕೊಟ್ಟಿದ್ದೀವಿ. ಅದ್ರ ಪ್ರಕಾರ ಅವರು ಅವೈಜ್ಞಾನಿಕವಾಗಿ ಚರಂಡಿ ನಿರ್ಮಾಣ ಮಾಡಿರೋದು, ವೈಜ್ಞಾನಿಕವಾಗಿ ಚರಂಡಿ ನಿರ್ಮಾಣ ಮಾಡಿಲ್ಲ, ಅವೈಜ್ಞಾನಿಕವಾಗಿ ಮಾಡಿರೋದು. ಪರಿಗಣನೆಗೆ ತಗೊಂಡಿರೋದು. ನನ್ನ ಅರ್ಜಿನ ಪರಿಗಣನೆಗೆ ತಗೊಂಡಿಲ್ಲ ಅವರು. ಏಕಪಕ್ಷೀಯವಾಗಿ ಅವರು ತೀರ್ಮಾನ ಮಾಡಿ ಈ ರೀತಿ ಮಾಡಿ ಅಂತ. ದೊಡ್ಡಸೂರು ಗ್ರಾಮ ಸರ್ವೆ ನಂಬರ್ 26ರಲ್ಲಿ ಈ ಗ್ರಾಮ ಪಂಚಾಯತ್ ವ್ಯಾಪ್ತಿಗೆ ಬಂದಿರುವಂತಹ ಎರಡು ಬೀದಿಗಳ ನೀರನ್ನು ತಂದ್ಬಿಟ್ಟು ಏಕಾಏಕಿ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಯವರು ಯಾವುದೇ ರೀತಿ ನೋಟಿಸ್ ನೀಡದೆ, ಯಾವುದೇ ರೀತಿ ನೋಟಿಸ್ ನೀಡಿಲ್ಲ. ಇದುವರೆಗೂ ನಮಗೆ ನೋಟಿಸೇ ತಲುಪಿಲ್ಲ. ಏಕಾಏಕಿ ಪೊಲೀಸ್ನವ್ರನ್ನ ಕರ್ಕೊಂಡ್ಬಿಟ್ಟು, ಪೊಲೀಸ್ನ ಕರ್ಕೊಂಡ್ಬಂದ್ಬಿಟ್ಟು ಏಕಾಏಕಿ ನಮ್ಮ ಮೇಲೆ ದಬ್ಬಾಳಿಕೆ ಮಾಡಿ ಎಲ್ಲರನ್ನ ಹಿಂಸೆ ದೈಹಿಕವಾಗಿ ಮತ್ತು ಎಲ್ಲರನ್ನ ಹೆದರ್ಸ್ಕೊಂಡು ಪೊಲೀಸ್ನ ನಿಲ್ಲಿಸ್ಕೊಂಡು ಈ ರೀತಿ PDO ಅವರು ನಮ್ಮನ್ನ ಅನ್ಯಾಯ ಮಾಡಿದ್ದಾರೆ. ಈ ರೀತಿ ನಮ್ಮ ಜಮೀನಿಗೆ ನೀರು ಬಿಟ್ಬಿಟ್ಟು ಈ ರೀತಿ ಗಲೀಜಿದೆ, ಪ್ಲಾಸ್ಟಿಕ್ ಅವು ಇವು ಎಲ್ಲ ಬಂದು ನಮಗೆ ನೈಸರ್ಗಿಕವಾಗಿ ಇರುವಂಥ ಜಾಗವನ್ನು, ಇದು ನೈಸರ್ಗಿಕ ಇರುವಂತಹ ಜಾಗವನ್ನು ಈಗ ಅನೈರ್ಮಲ್ಯವಾಗಿ ನಮ್ಮ ತೋಟಕ್ಕೆಲ್ಲ ನೀರು ಬಿಟ್ಟು ಯೋಜನೆಯನ್ನು ಮಾಡ್ಕೊಂಡಿದ್ದಾರೆ ಅವರು. ಇದು ರಾಜಕೀಯ ಪ್ರೇರಿತವಾಗಿ PDO ಅವರು ಮಾಡಿರುವಂಥದ್ದು. ಇದು ನಮ್ಗೆ ಯಾವುದೇ ರೀತಿ ನಮ್ಮ ಹತ್ರ ಎಲ್ಲ ದಾಖಲೆಗಳಿದೆ, ಸ್ಕೆಚ್ ಇದೆ, ನಮ್ಮ ಹತ್ರ ಎಲ್ಲ ದಾಖಲೆಗಳಿದೆ, ಸರ್ವೆ ನಂಬರ್ ಸ್ಕೆಚ್ ಇದೆ, ಸರ್ವೆ ನಂಬರ್ ಇದೆ, ಪ್ರತಿಯೊಂದು. ನಾವು 44ರಲ್ಲಿ ಈ ಜಮೀನನ್ನು ಪರ್ಚೇಸ್ ಮಾಡಿರೋ ನಮ್ಮ ತಾತಾರು 44, 45ರಲ್ಲಿ ಅದರ ಅವರ ನಮ್ಮ ತಾತ ಮೊಹಮ್ಮದ್ ಖಾನ್ ಅವರು ಪರ್ಚೇಸ್ ಮಾಡಿರೋಂಥದ್ದು 44, 45ರಲ್ಲಿ. ಆನಂತರ ನಮ್ಮ ತಂದೆಯವರ ಅನುಭವಕ್ಕೆ ಬಂದು ಈಗ ನನ್ನ ಅನುಭವಕ್ಕೆ ಬಂದಿದೆ. ಇದರಲ್ಲಿ ನಾವು ಇಲ್ಲಿ ಈ ಜಾಗವನ್ನು ನಮ್ಮ ಅಕ್ಕದಿರ್ಗೆ ಅಂತ ನಾವು ಗುರುತಿಸಿದ್ದು, ಈ ಜಾಗವನ್ನು ನಮ್ಮ ಅಕ್ಕದಿರ್ಗ ಅಂತ ಗುರುತಿಸಿದ್ದು. ಇದು ಅವರ ಒಂದು ರಾಜಕೀಯ ಪ್ರೇರಿತವಾಗಿ ತಹಶೀಲ್ದಾರ್ ಅವರ ಒತ್ತಡ ಮತ್ತು ಮೇಲಧಿಕಾರಿಗಳ ಒತ್ತಡದಿಂದ ಬಂದು ಈ ರೀತಿ ನಮಗೆ ನೀರನ್ನು ಹೊಡೆದು ನಮ್ಮ ಕಾಂಪೌಂಡನ್ನು ಅಕ್ರಮವಾಗಿ ಪ್ರವೇಶ ಮಾಡಿ ಹೊಡೆದುಬಿಟ್ಟು ಈ ರೀತಿ ನಮಗೆ ನೀರನ್ನು ಈ ನಮ್ಮ ಜಮೀನಿಗೆ ಬಿಟ್ಟಿದ್ದಾರೆ.
ಈಗ ಅವ್ರು ಹೇಳ್ತಾರೆ.